ಮುಧೋಳದಲ್ಲಿ 4 ಜನ ಕಳ್ಳರು, 4 ಮನೆ ಕಳ್ಳತನ. ಸಿಸಿಟಿವಿ ದೃಶ್ಯ ನೋಡಿ ಭಯಭೀತರಾದ ಜನ. ಅದು ಶನಿವಾರ ಮಧ್ಯರಾತ್ರಿ 1 ಗಂಟೆ 53 ನಿಮಿಷಕ್ಕೆ ಸರಿಯಾಗಿ 4 ಮನೆಗಳು ಕಳ್ಳತನವಾದ ಘಟನೆ ಮುಧೋಳ ನಗರದಲ್ಲಿ ನಡೆದಿದೆ. ಹೌದು, ಮುಧೋಳ ನಗರದ ಬುದ್ನಿ ರೋಡ್ ಹತ್ತಿರದಲ್ಲಿರುವ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ 4 ಜನರಿರುವ ಕಳ್ಳರ ಗುಂಪೊಂದು ಮುಖಕ್ಕೆ ಮಾಸ್ಕ್ ಧರಿಸಿ 3 ಮನೆಗಳ ಬಾಗಿಲ ಕೀಲಿ ಒಡೆದು ಮನೆಯಲ್ಲಿ ಎಲ್ಲಾ ವಸ್ತುಗಳನ್ನ ತಳಕಾಡಿದ್ದಾರೆ. ನಂತರ ಮತ್ತೊಂದು ಮನೆಗೆ ನುಗ್ಗಲು ಯತ್ನಿಸಿದ ಕಳ್ಳರು ಮನೆಯಲ್ಲಿ ಜನರಿದ್ದಾರೆ ಎಂದು ತಿಳಿದು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ.
ನಾವು ಕೂಡ ಈ ಬಡಾವಣೆಯಲ್ಲಿ ನೋಡ್ತಾ ಇದ್ವಿ, ಪದೇ ಪದೇ ಕಳ್ಳರ ಹಾವಳಿ ಆಗ್ತಾ ಇದ್ರು ಕೂಡ ಅದಕ್ಕೆ ಸರಿಯಾಗಿ ಕಾನೂನು ಕ್ರಮವನ್ನು ಬಹಳಷ್ಟು ಬಿಗಿ ಬಂದೋಬಸ್ತಿನಿಂದ ಅವ್ರನ್ನ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ. ಪದೇ ಪದೇ 3 ತಿಂಗಳಲ್ಲಿ ಎರಡನೇ ಸಲ ಈ ಕಳ್ಳತನಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದಮೇಲೆ ಹಾಗಾದರೆ ಇಲಾಖೆ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಲ್ಲಿ ಕಾಡ್ತಾ ಇದೆ. ಅದಕ್ಕೆ ದಯಮಾಡಿ ಇಲಾಖೆಯವರು ಈ ಕಳ್ಳರನ್ನ ಅಷ್ಟು ರಾಜಾರೋಷವಾಗಿ ನೀವು CCTV ಫುಟೇಜನ್ನು ನೋಡ್ಬೋದು. ಇಲಾಖೆ ಈಗಾಗಲೇ ನಾವು ಕೊಟ್ಟಿದ್ದೀವಿ ಮಾಹಿತಿ. ಆ ಫುಟೇಜನ್ನು ತೆಗೆದು ನೋಡಿದಾಗ ಅವರು ರಾಜಾರೋಷವಾಗಿ ಯಾರಿಗೂ ಹೆದರದೆ ಯಾರು ಏನು ಮಾಡ್ಬೋದು ಅನ್ನುವಂತಹ ಒಂದು ಧೈರ್ಯದ ಮೇಲೆ ಅವರು ಕಳ್ಳತನಕ್ಕೆ ನಮ್ಮ ಬಡಾವಣೆಗೆ ಪದೇ ಪದೇ ಬರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ತಾಲೂಕಾ ಮತ್ತು ಜಿಲ್ಲಾ ಇಲಾಖೆಯವರು ಇದಕ್ಕೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಕಳ್ಳರನ್ನ ಬೇಗನೆ ಹಿಡಿದು ನಮ್ಮ ಬಡಾವಣೆಗೆ ಒಂದು ಕಳ್ಳತನದಿಂದ ನಮಗೆ ಮುಕ್ತಿಯನ್ನು ನೀಡಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇನ್ನು ಕಳ್ಳರ ಗುಂಪೊಂದು ಮುಧೋಳ ನಗರದಲ್ಲಿ ಓಡಾಡಿದ ದೃಶ್ಯಗಳು ಹಲವಾರು ಮನೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಸಿಸಿಟಿವಿ ದೃಶ್ಯಗಳನ್ನು ನೋಡಿದ ಮಹಾಲಕ್ಷ್ಮಿ ಬಡಾವಣೆಯ ಜನ ಬೆಚ್ಚಿ ಬಿದ್ದಿದ್ದಾರೆ. ನಿವಾಸಿಗಳು ಮುಧೋಳ ಪೊಲೀಸ್ ಠಾಣೆಗೆ ಮಾಹಿತಿ ಕೊಟ್ಟಿದ್ದಾರೆ.
ಕಳ್ಳರ ಹಾವಳಿಯಿಂದ ಬಹಳಷ್ಟು ಭಯಭೀತರಾಗಿದ್ದೀವಿ. ನಿನ್ನೆ ರಾತ್ರಿ 4 ಮನೆಗಳ ಕಳ್ಳತನ ಆಗಿದೆ. 3 ಮನೆಗಳ ಚಾವಿಯನ್ನು ಮುರಿದಿದ್ದಾರೆ. ಒಂದು ಮನೆ ಒಳಗಡೆ ಇದ್ದರೂ ಕೂಡ ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾವು ಈ CCTV ಫುಟೇಜನ್ನು ನೋಡಿದಾಗ ಆ ಕಳ್ಳರನ್ನು ನೋಡಿ ಎಲ್ಲರೂ ಭಯಭೀತರಾಗಿದ್ದೀವಿ. ಆ ಕಳ್ಳರು ರಾಜಾರೋಷವಾಗಿ ಈ ರೀತಿ ಕಳ್ಳತನ ಮಾಡ್ತಾ ಇದ್ದಾರೆ. ನಮ್ಮ ಬಡಾವಣೆಯಲ್ಲಿ 3 ತಿಂಗಳಲ್ಲಿ ಇದು ಎರಡನೇ ಸಾರಿ ಕಳ್ಳತನ ಆಗ್ತಾ ಇರೋದು. ಆದ್ದರಿಂದ ಎಲ್ಲ ಹೆಣ್ಣು ಮಕ್ಕಳು ಮತ್ತು ನಾವು ನಿವಾಸಿಗಳು ಬಹಳಷ್ಟು ಭಯಭೀತರಾಗಿದ್ದೀವಿ. ನಾವು ರಾತ್ರಿ ನೆಮ್ಮದಿಯಿಂದ ಮಲ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನಮಗೆ. ಆದ್ದರಿಂದ ಈ Run TV ಮೂಲಕ ನಾವು ಈ ಸಂಬಂಧಿಸಿದಂಥ ಇಲಾಖೆಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಳ್ಳರನ್ನು ಮಟ್ಟ ಹಾಕಬೇಕು, ಆ ಕಳ್ಳರನ್ನು ಹಿಡಿಯಬೇಕು.
ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಮತ್ತು ಹಣ ಆಭರಣಗಳು ಕಳ್ಳತನವಾಗಿಲ್ಲ ಅಂತ ಮನೆ ಮಾಲೀಕರು ನಿರಾಳರಾಗಿದ್ದಾರೆ. ಇನ್ನು ಬೀಗ ಹಾಕಿದ ಮನೆಗಳನ್ನೇ ಟಾರ್ಗೆಟ್ ಮಾಡಿದ ಕಳ್ಳರ ಗುಂಪು ಮತ್ತೆ ಯಾವ ಏರಿಯಾಗೆ ಕಳ್ಳತನಕ್ಕೆ ಬರಬಹುದು ಎಂಬ ಆತಂಕದಲ್ಲಿ ಮುಧೋಳ ಜನರಿದ್ದು, ಪೊಲೀಸರು ಎಚ್ಚೆತ್ತುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಜಿಲ್ಲೆಯ ಪ್ರತಿಷ್ಠಿತ ಸೇಂಟ್ ಆನ್ಸ್ ಪಿಯು ಕಾಲೇಜಿನಲ್ಲಿ ದಾಖಲಾತಿಗಳು ಆರಂಭಗೊಂಡಿವೆ. ಈ ಬಾರಿಯ ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ 6ನೇ ರ್ಯಾಂಕ್ ತಂದುಕೊಟ್ಟ ಹೆಗ್ಗಳಿಕೆ ಎಕ್ಸೆಲ್ ಅಕಾಡೆಮಿಕ್ಸ್ ಹೊಂದಿದೆ. ಇದೀಗ Saint Ann's PU college Excel Academics Bengaluru ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂಸ್ಥೆ ಇದಾಗಿದೆ. ಬಾಲಕ ಬಾಲಕಿಯರಿಗಾಗಿ ಹಾಸ್ಟೆಲ್ ಮತ್ತು ತರಗತಿಗಳು ಕೂಡ ಪ್ರತ್ಯೇಕವಾಗಿವೆ. ನುರಿತ ಬೋಧಕ ವರ್ಗ, ಅತ್ಯುತ್ತಮ ಕ್ಲಾಸ್ ರೂಮ್ ಕೊಠಡಿಗಳು, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಬೃಹತ್ ಗ್ರಂಥಾಲಯ, ಕಾಲೇಜ್ ವ್ಯಾನ್, ವಿಶಾಲವಾದ ಆಟದ ಮೈದಾನವಿದೆ. ನೀಟ್, ಜೆಡಬ್ಲ್ಇ ಮತ್ತು ಕೆಸಿಇಟಿ ಕೋಚಿಂಗ್ ಕೋರ್ಸ್ಗಳನ್ನು ನೀಡಲಾಗುತ್ತೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿ ತಿಂಗಳು ಮೋಟಿವೇಶನಲ್ ತರಗತಿಗಳು ನಡೆಸಲಾಗುತ್ತೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದೇ ಆಯ್ಕೆ, Saint Ann's PU College, powered by Excel Academics. ಸ್ಥಳ: Saint Ann's PU College, weighbridge ಹತ್ತಿರ, 22ನೇ ಕ್ರಾಸ್ ರೋಡ್, ವಿದ್ಯಾಗಿರಿ, ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.